ಹರಕೆ ಮಾಡಿಕೊಂಡು ದೈವದ ಹತ್ರ ಕೇಳ್ಕೊಳ್ತಾರೆ, ನಿನಗೆ ಭೂತಕೋಲ ಮಾಡಿಸ್ತೀನಿ, ಆಮೇಲೆ ನಿನಗೆ ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳನ್ನ ಮಾಡ್ತೀನಿ, ನಿನಗೆ ಸಿಂಹಾಳ ಅಭಿಷೇಕ ಮಾಡಿಸ್ತೀನಿ, ಈ ಥರ ಎಲ್ಲ ಕೇಳ್ಕೊಳ್ತಾರೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ನೆಚ್ಚಿನ Kannada Astro Media ಸಮಸ್ತ ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಮ್ಮ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಅದ್ಭುತವಾಗಿರ್ತಕ್ಕಂಥ ವಿಡಿಯೋಗಳನ್ನ ನಾವು ನಿಮ್ಗೆ ಕೊಡ್ತಾ ಇರ್ತೀವಿ. ಈ ಒಂದು ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ತುಂಬ ಹಳೆಯ ವಿಷಯ, ಆದರೆ ನಮಗೆ ತುಂಬ ಅದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ. ಏನಪ್ಪ ಅದು ಅಂತ ಹೇಳಿದ್ರೆ, ಈ ನಮ್ಮ ಹೆತ್ತ ತಾಯಂದಿರು, ಅವರ ತಾಯಂದಿರು ಅಂದರೆ ಅಜ್ಜಿಯರು, ಮುತ್ತಜ್ಜಿಯರು ಏನಾದರೂ ಒಂದು ಸಂದರ್ಭದಲ್ಲಿ, ಅಂದರೆ ಕಾಯಿಲೆ ಬಂದಿರುತ್ತೋ ಅಥವಾ ಏನೋ ತೊಂದರೆಗಳಾಗಿರುತ್ತೋ ಅಂತ ಒಂದು ಸಂದರ್ಭದಲ್ಲಿ ಹರಕೆ ಅಂತ ಮಾಡ್ಕೊಂಡ್ಬಿಡ್ತಾರೆ. ಅಷ್ಟೇ, ಹೆಣ್ಮಕ್ಳು ಅಷ್ಟೇ ಅಲ್ಲ, ಗಂಡು ಮಕ್ಕಳು ಕೂಡ ಹರಕೆನ ಮಾಡ್ಕೋತಾರೆ. ನಂಗೆ ಇಂಥ ಕೆಲಸ ಕೊಟ್ಟರೆ ಹಿಂಗೆ ಮಾಡ್ತೀನಿ, ಇದನ್ನು ಕೊಡ್ತೀನಿ, ಇದನ್ನು ಸಮರ್ಪಿಸ್ತೀನಿ ಅಂಥೇಳಿ ಹರಕೆ ಮಾಡ್ಕೊಳ್ಳುವಂಥದ್ದು. ಈ ಊರಿನ ಕಡೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನನಗೇನಾದರೂ ಒಳ್ಳೆಯ ಒಂದು ಅನುಕೂಲ ಮಾಡಿಕೊಟ್ರೆ, ಅಂದರೆ ಮನೇನೋ ಅಥವಾ ಕೆಲಸನೋ ಅಥವಾ ಮದುವೆನೋ ಅಥವಾ ಮಕ್ಕಳು ಏನೋ ಒಂದು ಕೇಳ್ಕೊಂಡಿರ್ತಾರೆ ಅವರು. ಅಂತಹ ಒಂದು ಹರಕೆ ಮಾಡಿಕೊಂಡು ದೈವದ ಹತ್ರ ಕೇಳ್ಕೊಳ್ತಾರೆ, ನಿನಗೆ ಭೂತಕೋಲ ಮಾಡಿಸ್ತೀನಿ, ಆಮೇಲೆ ನಿನಗೆ ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳನ್ನ ಮಾಡ್ತೀನಿ, ನಿನಗೆ ಸಿಂಹಾಳ ಅಭಿಷೇಕ ಮಾಡಿಸ್ತೀನಿ, ಈ ಥರ ಎಲ್ಲ ಕೇಳ್ಕೊಳ್ತಾರೆ. ಮತ್ತು ವಿಶೇಷವಾಗಿ ಏನಂತ ಹೇಳಿದರೆ, ನಮ್ಮ ಈ ಕಡೆ ಈ ನಮ್ಮ ಕರ್ನಾಟಕದಲ್ಲಿ ಏನಾಗುತ್ತೆ ಅಂದರೆ, ಹಲವಾರು ಭಾಗದಲ್ಲಿ ಒಂದು ಹೆಣ್ಣು ದೇವರಿಗಾದರೆ ಮಾಂಗಲ್ಯ ಕೊಡ್ತೀವಿ, ಮೂಗ್ಬಟ್ಟು ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, ಈ ಥರ ನಾನಾ ರೀತಿಯ ಒಂದು ಹರಕೆಗಳಿರುತ್ತೆ. ಕಿವಿ ನೋವು ಬಂದರೆ ಕಿವಿದು ಒಂದು ಬೆಳ್ಳಿದು ಹರಕೆ ಕೊಡ್ತೀವಿ, ಮೂಗು ಬಂದರೆ ಮೂಗುದು ಏನಾದ್ರು ಪ್ರಾಬ್ಲಮ್ ಇದ್ದರೆ ಮೂಗಿನ ಒಂದು ಹರಕೆ ಕೊಡ್ತೀವಿ, ಅಥವಾ ಒಂದು ಹೆಣ್ಣಿನ ಒಂದು ಪ್ರತಿಮೆಯನ್ನು ಕೊಡ್ತೀನಿ, ಗಂಡಿನ ಪ್ರತಿಮೆ ಕೊಡ್ತೀನಿ, ಈ ಥರ ಎಲ್ಲ ಹರಕೆಗಳಿರುತ್ತೆ. ಈ ಥರ ಹರಕೆಗಳಿದ್ದಾಗ ಏನಾಗುತ್ತೆ, ಹಲವಾರು ಸಂದರ್ಭದಲ್ಲಿ ಹರಕೆ ನಾವು ಮರ್ತೋಗ್ಬಿಡ್ತೀವಿ. ಮತ್ತು ಏನಾಗುತ್ತೆ ಅಂತ ಹೇಳಿದ್ರೆ, ಆ ಒಂದು ಕೆಲಸಗಳು ನಮಗೆ ಸ್ವಲ್ಪ ನಿಧಾನಕ್ಕೆ ಆಗ್ಬೋದು, ಅಥವಾ ಆ ಒಂದು ಕೆಲಸಗಳು ಆದಮೇಲೆ ನಮಗೆ ಅದು ಆ ಒಂದು ಹರಕೆದು ವಿಚಾರ ಮುಂದೆ ಮಾಡೋಣ ಮುಂದೆ ಮಾಡೋಣ ಅಂತ ಮರ್ತೋಗಿರ್ಬೋದು. ಇಂಥ ವಿಚಾರದಲ್ಲೆಲ್ಲ ಏನಾಗುತ್ತೆ ಅಂದರೆ ಕೆಲವು ತೊಂದರೆಗಳಾಗ್ಬಿಡುತ್ತೆ.
ಏನು ಸಮಸ್ಯೆಗಳಾಗುತ್ತೆ ಅಂತ ಹೇಳಿದ್ರೆ, ಮನುಷ್ಯನ ಜೀವನದಲ್ಲಿ ಏನು ನಾವು ಆರ್ಥಿಕ ಪರಿಸ್ಥಿತಿ ಅಂತ ಹೇಳಿ ಕರಿತೀವೋ ಆ ಆರ್ಥಿಕ ಪರಿಸ್ಥಿತಿಯಲ್ಲಿ ಬಹಳಷ್ಟು ಸಮಸ್ಯೆಗಳು ಬಂದ್ಬಿಡುತ್ತೆ. ಈ ನಾವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ಕೂಡ ಅಲ್ಲಿ ನಮಗೆ ದುಡ್ಡು ಬರದೇ ಇರೋಂತಕ್ಕಂಥದ್ದು, ಕೆಲಸ ಸಡನ್ನಾಗಿ ಹೋಗ್ಬಿಡೋದು. ಕೆಲಸ ಹೋದಾಗ ಏನಾಗುತ್ತೆ ನೋಡಿ, ಇವತ್ತೊಬ್ಬರು ಬಂದಿದ್ದರು, ಅವರಿಗೆ ಕೆಲಸ ಸಡನ್ನಾಗಿ ಹೋಗ್ಬಿಟ್ಟಿದೆ, ತುಂಬ ದೊಡ್ಡ ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ದಾರೆ. ಆ ಕೆಲಸ ಓದೋದ್ರಿಂದ ಅವರು ಬಂದು ನಮ್ಮಲ್ಲಿ ಕೇಳಿದ್ರು. ಕೇಳಿದಾಗ ಅಲ್ಲಿ ಒಂದು ಹರಕೆ ಇದೆ ಅಂತ ಹೇಳ್ಬಿಟ್ಟು ಬಂತು. ಅಂದರೆ ಆ ಒಂದು ಹರಕೆಯನ್ನು ತೀರಿಸಿದಾಗ ಅವ್ರಿಗೆ ಇಮ್ಮಿಡಿಯೇಟಾಗಿ ಕೆಲಸ ಕೂಡ ಸಿಕ್ತು. ಆ ರೀತಿಯಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕೆಲಸವನ್ನು ನಾವು ನೋಡ್ಕೊಳ್ತಾ ಬರ್ತಾ ಇದ್ದೀವಿ. ಹಾಗಾಗಿ ಹಲವಾರು ಜನಗಳಿಗೆ ಈ ಹರಕೆ ಅಂತಕ್ಕಂಥದ್ದು ಬಹಳ ಒಂದು ವಿಶೇಷ. ಅದರಲ್ಲಿ ಮಾಡ್ಕೊಂಡಿರ್ತಕ್ಕಂಥ ಹರಕೆಯನ್ನು ತೀರಿಸ್ತಾ ಇದ್ದಾಗ ಭಾಳಷ್ಟು ತೊಂದರೆಗಳಾಗೋದು, ಆರೋಗ್ಯ ಎಷ್ಟು ಮುಂಚೆ ಹದಗೆಡಿತ್ತೋ ಅದಕ್ಕಿಂತ ಜಾಸ್ತಿ ಹದಗೆಡುವಂಥದ್ದು, ಇಂಥದ್ದೆಲ್ಲ ಸಮಸ್ಯೆಗಳಾಗ್ಬಿಡುತ್ತೆ. ಆದ್ದರಿಂದ ಮಾಡುವಂತಹ ಏನು ಹರಕೆ ಇದೆ ಅದನ್ನು ಸುಮಾರು ಒಂದು 21 ಅಥವಾ 48 ದಿವಸದೊಳಗಡೆ ಅದನ್ನ ತೀರಿಸೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಥವಾ ನಮಗೆ ಜ್ಯೋತಿಷ್ಯದಲ್ಲಿ ಹಲವಾರು ಜನ ಜ್ಯೋತಿಷಿಗಳು ಮುಂಚೆ ಎಲ್ಲ ಹೇಳ್ತಾಯಿದ್ರು, ಕರೆಕ್ಟಾಗಿ ನೋಡಿ ಹೇಳ್ತಾಯಿದ್ರು. ಈಗ ಸ್ವಲ್ಪ ಅಷ್ಟು ಕರೆಕ್ಟಾಗಿರ್ತಕ್ಕಂಥ ಜ್ಞಾನವಂತರು ಇಲ್ಲ. ಹಾಗಾಗಿ ಆ ಹರಕೆಗಳ ಬಗ್ಗೆ ಕೆಲವರು ವಿಚಾರನೇ ಹೇಳೋದಿಲ್ಲ. ಹಿಂಗೆ ಹರಕೆ ಬಂದಾಗ ಪ್ರಶ್ನಾಶಾಸ್ತ್ರ ಇರ್ಬೋದು ಅಥವಾ ಜ್ಯೋತಿಷ್ಶಾಸ್ತ್ರದಲ್ಲಿ ಜಾತಕದಲ್ಲಿ ಹರಕೆ ಅಂತಕ್ಕಂಥದ್ದು ಬಂದಾಗ ಆ ಹರಕೆಯನ್ನು ತೀರಿಸುವಂಥ ಒಂದು ವಿಧಾನ ಇದೆ. ಇವಾಗ ಅಜ್ಜಿನೋ ಮುತ್ತಜ್ಜಿನೋ ಯಾರೋ ಮಾಡ್ಕೊಂಡಿರ್ತಾರೆ ಅಂದ್ಕೊಳ್ಳಿ, ಅವರು ಇರೋದಿಲ್ಲ. ಇಲ್ಲದೇ ಇದ್ದಾಗ ಅವರು ಮಾಡ್ಕೊಂಡಿರ್ತಕ್ಕಂಥದ್ದು ಮೊಮ್ಮಗನ ಹೆಸರಲ್ಲಿ. ಆ ಮೊಮ್ಮಗ ಏನು ಮಾಡಬೇಕು, ಮೊಮ್ಮಗನೋ ಮೊಮ್ಮಗಳು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ಆ ಹರಕೆಯನ್ನು ತೀರಿಸ್ಬೇಕು. ಯಾವ ಥರ ತೀರಿಸ್ಬೇಕು ಅಂದರೆ ಅದನ್ನು ಪ್ರಶ್ನಾಶಾಸ್ತ್ರದಲ್ಲಿ ಇಟ್ಟು ನೋಡಬೇಕು. ಏನು ಹರಕೆ ಮಾಡ್ಕೊಂಡಿದ್ರು ನಮ್ಮ ಅಜ್ಜಿ ಮುತ್ತಜ್ಜಿ, ಏನು ಹರಕೆ ಮಾಡ್ಕೊಂಡಿದ್ರು. ಹರಕೆ ಅನ್ನೋದೇನು ಅಂದರೆ ಒಂದು ದೊಡ್ಡ ಗಂಟು ಭಾರ ನಮ್ಮ ತಲೆ ಮೇಲೆ ಇಟ್ಟಂಗೆ. ಆ ಭಾರನ ಇಳಿಸ್ಕೊಂಡಾಗಲೇ ನಮಗೆ ಅಲ್ಲಿ ಒಂದು ಅನುಕೂಲ ಅಂತಕ್ಕಂಥದ್ದು ಆಗೋದು. ನಾವು ಯಾವತ್ತೂ ಕೂಡ ದೈವ ನಮ್ಮ ಋಣನ ಯಾವತ್ತೂ ಇಟ್ಕೊಳ್ಳಲ್ಲ, ಅದು ಒಂದಕ್ಕೆ ಹತ್ತರಷ್ಟು ವಾಪಸ್ ಕೊಟ್ಬಿಡುತ್ತೆ. ಅದೇ ನಾವು ದೈವದ ಋಣ ಇಟ್ಕೊಂಡಾಗ ಬಹಳಷ್ಟು ತೊಂದರೆಗಳು ಬಂದು ಅದನ್ನು ಕೊಡಲೇಬೇಕಾಗತ್ತೆ. ಎಷ್ಟೋ ಪುರಾಣ ಕಥೆಗಳನ್ನ ನೋಡ್ತೀವಿ, ಮತ್ತು ಒಂದಷ್ಟು ಒಳ್ಳೊಳ್ಳೆಯ ಸಿನಿಮಾಗಳಲ್ಲಿ ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ಸಿನಿಮಾಗಳು ಬರ್ತಿತ್ತು ಮುಂಚೆ ಕನ್ನಡದಲ್ಲಿ. ಅದರಲ್ಲೆಲ್ಲ ಈ ವಿಚಾರ ಇದೆ. ಈ ಒಂದು ಹರಕೆ ಮಾಡಿಕೊಂಡು ಮತ್ತು ಅದನ್ನು ತೀರಿಸ್ತಾ ಇದ್ದಾಗ ಆ ಭಗವಂತ ಬಂದು ಆ ಹರಕೆನ ಯಾವ ರೂಪದಲ್ಲಿ ತೀರಿಸ್ಕೊಂಡ, ಅದನ್ನು ಕ್ಲಿಯರ್ ಮಾಡ್ಕೊಂಡ ಅಂತಕ್ಕಂಥ ವಿಚಾರ ಕನ್ನಡ ಮೂವಿಗಳಲ್ಲಿ ಇದೆ. ಅದನ್ನೆಲ್ಲ ನಾವು ನೋಡ್ಕೊಂಡು ಬಂದಿರೋದ್ರಿಂದ ಈಗ ಏನು ವಿಶೇಷ ಅಂತ ಹೇಳಿದ್ರೆ, ಈ ಒಂದು ಪ್ರಶ್ನಾಶಾಸ್ತ್ರ ಇಟ್ಟು ನೋಡಿದಾಗ ಅಲ್ಲಿ ಹರಕೆ ಯಾವುದು ಅಂತಕ್ಕಂಥದ್ದು ಗೊತ್ತಾಗತ್ತೆ. ಹರಕೆ ಯಾವುದು ಅಂತ ಗೊತ್ತಾದ ಮೇಲೆ ಅದನ್ನು ಯಾವ ರೀತಿಯಲ್ಲಿ ತೋರಿಸ್ಬೇಕು, ತೀರಿಸ್ಬೇಕು, ಅದು ಹೆಣ್ಣು ದೇವರ ಗಂಡು ದೇವರ, ಆ ಗಂಡು ದೇವರು ಅಥವಾ ಹೆಣ್ಣು ದೇವರಾಗಿದ್ದರೆ ಅದರ ಪ್ರಥಮ ಅಕ್ಷರ ಏನು, ಇದೆಲ್ಲವೂ ಕೂಡ ನಮಗೆ ಗೊತ್ತಾಗ್ಬಿಡುತ್ತೆ ಪ್ರಶ್ನಾಶಾಸ್ತ್ರದಲ್ಲಿ. ಗೊತ್ತಾದ್ರಿಂದ ಅವಾಗ ಏನು ಮಾಡ್ಬೇಕು, ನಾವು ಬುದ್ಧಿವಂತರಾದವರು ಸ್ವಲ್ಪ ಆ ಹರಕೆನ ತೀರಿಸ್ಬಿಡ್ಬೇಕು. ಮತ್ತು ಅದನ್ನು ಮತ್ತೆ ಪೆಂಡಿಂಗ್ ಉಳಿಸ್ಕೊಂಡು ಹೋಗುವಂಥದ್ದೆಲ್ಲ. ಜ್ಯೋತಿಷ್ಯ ಆದರೂ ಅಷ್ಟೇ, ಜಾತಕದಲ್ಲೂ ಕೂಡ ಈ ಒಂದು ಹರಕೆಯ ವಿಚಾರ ಗೊತ್ತಾಗುತ್ತೆ. ಆದರೆ ಅದನ್ನು ನೋಡೋಕ್ಕೆ ಅಂದರೆ ಸ್ವಲ್ಪ ಒಳ್ಳೆಯ ಒಂದು ಪಂಡಿತರ ಹತ್ರ ಹೋದರೆ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಪ್ರಶ್ನಾಶಾಸ್ತ್ರ ಇರಲಿ, ಜ್ಯೋತಿಷ್ಶಾಸ್ತ್ರ ಇರಲಿ, ಕರೆಕ್ಟಾಗಿ ಆ ಹರಕೆ ಏನು, ಯಾವ ರೂಪದಲ್ಲಿದೆ, ಯಾವಾಗ ಅದನ್ನು ತೀರಿಸ್ಬೇಕು, ಅಂತಕ್ಕಂಥ ವಿಚಾರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ರೀತಿ ನೋಡಿಕೊಂಡು ನಾವು ಆ ಹರಕೆಯನ್ನು ತೀರಿಸಿದಾಗ ನಮ್ಮ ಜೀವನದಲ್ಲಿ ಬಹಳಷ್ಟು ಅಭಿವೃದ್ಧಿಗಳಾಗತ್ತೆ, ಅನುಕೂಲಗಳಾಗತ್ತೆ, ಮತ್ತು ಮುಂದೆ ಜೀವನದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಕಟಗಳು ಬರೋದಿಲ್ಲ. ಅದೇ ನಾವು ಹರಕೆಗಳನ್ನ ಇಟ್ಕೊಂಡಾಗ ಅದೇ ನಮ್ಮನ್ನು ತುಂಬ ಕಾಡಿಸ್ತಾ ಇರುತ್ತೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇನ್ನು ನೋಡಿ, ಯಾವುದೋ ಒಂದು ರೀತಿಯಲ್ಲಿ ಬಂದಿರತಕ್ಕಂಥ ಒಂದು ಪ್ರಶ್ನೆ ನಮ್ಮಲ್ಲಿ ಬಂದಿತ್ತು. ಅದನ್ನು ಮಾಡ್ಕೊಂಡಿರ್ತಕ್ಕಂಥವ್ರು ಯಾರು ಅಂತ ಗೊತ್ತಿಲ್ಲ, ಮತ್ತು ಯಾವಾಗ ಮಾಡ್ಕೊಂಡ್ರು ಅಂತ ಗೊತ್ತಿಲ್ಲ. ಎಲ್ಲೋದ್ರೂ ಹರಕೆ ಇದೆ ಅಂತ ಬರ್ತಾ ಇದೆ ಅವ್ರಿಗೆ, ಒಂದು ಗಂಡ ಹೆಂಡತಿಗೆ ಬರ್ತಾ ಇದೆ. ಆ ಹರಕೆ ಬಂದು ಅವರ ಸಂತಾನಕ್ಕೆ ತೊಂದರೆ ಆಗಿದೆ, ಮಕ್ಕಳಾಗೋದಕ್ಕೆ ತುಂಬ ಸಮಸ್ಯೆ ಕೊಡ್ತಾ ಇದೆ. ಹಾಗಿದ್ದಾಗ ನಾವೇನು ಮಾಡಿದ್ವಿ, ಆ ಒಂದು ಹರಕೆಯ ಭಾಗವನ್ನು ಯಾವ ರೀತಿಯಲ್ಲಿ ನೋಡೋದು ಅಂತಕ್ಕಂಥದ್ದು ಒಂದು ಪ್ರಶ್ನೆ ಇಟ್ಟು ನೋಡಿದ್ವಿ. ಆ ಪ್ರಶ್ನೆಯಲ್ಲಿ ಏನಾಯಿತು, ಲಗ್ನದಿಂದ ಆ ಭಾವಗಳು, ಆ ಭಾವಗಳ ಅಧಿಪತಿಗಳನ್ನ ನಾವು ವಿಮರ್ಶೆ ಮಾಡಿದಾಗ ನಮಗೆ ಹೆಣ್ಣು ದೇವರ, ಗಂಡು ದೇವರ ಮತ್ತು ಅದಕ್ಕೆ ಏನೇನು ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ನಾನು ಅವ್ರಿಗೆ ಹೇಳಿದೆ. ಹೇಳಿದ ಮೇಲೆ ಏನಾಯಿತು, ಅವರು ಆ ಹರಕೆನ ಇಮ್ಮಿಡಿಯೇಟಾಗಿ ಒಂದು ವಾರದಲ್ಲೇ ಹೋಗಿ ಅದನ್ನು ತೀರಿಸ್ಬಿಟ್ಟು ಬಂದರು. ತೀರಿಸ್ಬಿಟ್ಟು ಬಂದಮೇಲೆ ಅವ್ರಿಗೊಂದು ಹೆಣ್ಮಗು ಆಯಿತು. ಸೊ ಬಹಳ ವಿಶೇಷವಾಗಿ ಇಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ದೇವರು ಯಾವತ್ತೂ ನಮ್ಮ ಋಣವನ್ನು ಇಟ್ಕೊಳ್ಳಲ್ಲ, ಖಂಡಿತವಾಗ್ಲೂ ಅದಕ್ಕೆ ಒಳ್ಳೆಯ ಒಂದು ಪ್ರತಿಫಲವನ್ನು ಕೊಡ್ತಾನೆ. ಕೆಲವು ಟೈಮಲ್ಲಿ ಲೇಟ್ ಆಗ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಯಾಕೆ ಲೇಟ್ ಆಗುತ್ತೆ ಅಂದರೆ, ಆ ನಿಮ್ಮ ಕರ್ಮದ ಫಲ ಇದೆಯಲ್ಲ, ಅದು ಒಂದು ಸ್ವಲ್ಪ ಎಳ್ಕೊಂಡು ಹೋಗ್ತಾ ಇರುತ್ತೆ, ಆದ್ದರಿಂದ ಲೇಟ್ ಆಗುತ್ತೆ. ಹಾಗಾಗಿ ಯಾರೂ ಅಷ್ಟು ಹರಕೆಗಳನ್ನ ಕಟ್ಕೋಬೇಡಿ, ಕಟ್ಕೊಂಡ್ರೂ ಕೂಡ ಅದನ್ನು ಬೇಗ ತೀರಿಸ್ಬಿಡಿ. ಅದರಲ್ಲೂ ಕೂಡ ಹೆಣ್ಣು ದೇವರ ಹರಕೆಗಳು ಅಂದರೆ ಬಹಳಷ್ಟು ಸಮಸ್ಯೆಗಳಿರುತ್ತೆ. ಹಾಗಾಗಿ ಹರಕೆಗಳನ್ನ ಖಂಡಿತವಾಗ್ಲೂ ತೀರಿಸಲೇಬೇಕಾಗತ್ತೆ. ಹರಕೆಯ ರೂಪದಲ್ಲಿ ಗಂಟೆ ಕಟ್ಟುವಂಥದ್ದು ಇರ್ಬೋದು, ಪರಿಹಾರತ್ವವಾಗಿ ಹೇಳ್ತಾ ಇದ್ದೀನಿ, ನನಗೆ ಮರ್ತೋಗಿದ್ರೆ ಗಂಟೆ ಕಟ್ಟೋದಿರ್ಬೋದು, ಅಥವಾ ದೇವಸ್ಥಾನಕ್ಕೆ ಆರತಿ ತಟ್ಟೆಯನ್ನು ಕೊಡೋದಿರ್ಬೋದು, ದೀಪದ ಎಣ್ಣೆಯನ್ನು ಕೊಡೋದಿರ್ಬೋದು, ಕರ್ಪೂರವನ್ನು ಕೊಡೋದಿರ್ಬೋದು, ಹೆಣ್ಣು ದೇವರಿಗೆ ಒಂದು ಬ್ಲೌಸ್ ಪೀಸು, ಒಂದು ಸೀರೆ, ಅಕ್ಕಿ ಎಲ್ಲ ಇಟ್ಬಿಟ್ಟು ಬಾಗ್ನ ಕೊಡೋದಿರ್ಬೋದು, ಗಂಡು ದೇವರಿಗೆ ಒಂದು ಪಂಚೆ, ಶಲ್ಯ, ಮತ್ತು ಬೆಳ್ಳಿ ಒಂದು ಕಿರೀಟ, ಒಂದು ಮೀಸೆ, ಈ ಥರದ್ದೆಲ್ಲ ಇರ್ಬೋದು. ಯಾವುದೇ ಇದ್ರೂ ಕೂಡ ಅದೆಲ್ಲ ಪ್ರಶ್ನಾಶಾಸ್ತ್ರದಲ್ಲಿ ಬರುತ್ತೆ. ಅದನ್ನ ನೋಡಿಕೊಂಡು ತೀರಿಸಿದ್ರೆ ನಿಮಗೆ ಖಂಡಿತವಾಗ್ಲೂ ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ. ಹರಕೆ ಅಂತಕ್ಕಂಥದ್ದು ಬಹಳ ಡೇಂಜರ್, ಲೇಟ್ ಮಾಡಿದ್ರೆ. ಬೇಗ ತೀರಿಸಿದ್ರೆ ಅದರಷ್ಟು ಪಾಸಿಟಿವ್ ಯಾವುದೂ ಇಲ್ಲ. ಯಾವುದೇ ಒಂದು ನೀವು ಪೂಜೆ ದೋಷಗಳು ಯಾವುದಕ್ಕೂ ಪರಿಹಾರ ಮಾಡದೇ ಇದ್ರೂ ಕೂಡ ಹರಕೆಗಳನ್ನ ಮಾತ್ರ ಪೆಂಡಿಂಗ್ ಇಟ್ಕೋಬೇಡಿ. ಯಾಕಂದರೆ ಈ ಜನ್ಮದಲ್ಲ, ಬರೋ ಜನ್ಮದಲ್ಲಿ, ಮುಂದಿನ ಜನ್ಮದಲ್ಲೂ ಕೂಡ ಆ ಹರಕೆ ನಿಮ್ಮನ್ನು ಕಾಡಿಸುತ್ತೆ. ನಿಮ್ಮನ್ನು ಮುಂದಿನ ಜನ್ಮದಲ್ಲಿ ಮೋಕ್ಷ ಕೊಡ್ದಂಗೆ ನಿಮ್ಗೆ ಆ ಹರಕೆ ಅಂತಕ್ಕಂಥದ್ದು ಪೆಂಡಿಂಗ್ ಆಗಿ ನಿಮ್ಮ ಜೀವನವನ್ನು ತುಂಬ ತೊಂದರೆಗೆ ಈಡುಪಡುತ್ತೆ. ಆದ್ದರಿಂದ ಹುಷಾರಾಗಿರಿ, ಹರಕೆಯನ್ನು ತೀರಿಸ್ಕೊಳ್ಳಿ ಅಂತಕ್ಕಂಥದ್ದು ವಿಚಾರ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇನ್ನು ಮುಂದಿನ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರದ ಜೊತೆಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ಭೇಟಿ ಮಾಡ್ತೀನಿ. ನಮಸ್ಕಾರ.